ಗುಣವಂತೆ. ಹೋಗು ಇಲ್ಲಿಂದ, ತಗೋ ನಿನ್ನ ಸಾಮಾನು, ಬೇಗ. ಏನು ಕಂಬತ್ತರ ನಿಂತಿದ್ದೀಯಾ? ಈ ಉಪಾಯವೆಲ್ಲ ನನ್ನ ಬಳಿ ನಡೆಯೋದಿಲ್ಲ, ಹೋಗು ಈಗಲೇ, ಪಾರ್ವತಿ ಕಿರುಚಿದರು. ಪಾರು, ಯಾಕೆ ಹೀಗೆಲ್ಲ ಆಡ್ತಿದ್ದೀಯಾ? ಅವಳೇನು ಮಾಡಿದ್ಲು ಅಂತ ಪತಿ ಶ್ರೀಪತಿಯವರು ಹೇಳಿ ಮುಗಿಸುವ ಮುನ್ನವೇ ತಡೆದರು ಪಾರ್ವತಿ. ನೀವು ಸುಮ್ಮನಿರ್ರಿ, ಇದು ನನ್ನ ಮಗನ ಜೀವನದ ಪ್ರಶ್ನೆ. ಇವಳಂತೂ ನಮ್ಮನೆ ಸೊಸೆಯಾಗಿ ಬರಲು ಸಾಧ್ಯವಿಲ್ಲ. ಮತ್ತಷ್ಟು ಕೆಂಡಮಂಡಲರಾದರು. ಹೊಸ್ತಿಲಲ್ಲಿ ನಿಂತ ಅದಿತಿಯ ಕಣ್ಣಿಂದ ನೀರಿಳಿಯುತ್ತಿತ್ತು. ನೋಡಿ ಶ್ರೀಪತಿಯವರಿಗೆ ಬೇಸರವಾಯಿತು. ಅಸಹಾಯಕರಾಗಿ ಒಳನಡೆದರು. ಬೇಗ ನಡಿ, ಬಾಗಿಲಲ್ಲೇ ನಿಂತು ಊರವರ ಮುಂದೆ ನಾಟಕವಾಡೋದು ಬೇಡ ಎಂದವರೇ ಬಾಗಿಲು ಮುಚ್ಚಿ ಚಿಲಕ ಜಡಿದು ಒಳನಡೆದರು. ಅದಿತಿ ತನ್ನ ಸೂಟ್ಕೇಸ್ ಕೈಯಲ್ಲಿ ಹಿಡಿದು ಭಾರವಾದ ಹೆಜ್ಜೆ ಇಡುತ್ತಾ ಬಸ್ ನಿಲ್ದಾಣದತ್ತ ನಡೆದಳು. ದಾರಿಯಲ್ಲಿ ಹೋಗುತ್ತಿದ್ದ ಪರಿಚಿತರೆಲ್ಲ ಇವಳತ್ತ ನೋಡಿದರು, ನೋಡದಂತೆ ಹೋದರು. ಅವಳು ಅವರತ್ತ ಗಮನ ಕೊಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಬಸ್ ಬರಲು ಇನ್ನೂ ಒಂದು ಗಂಟೆ ಇದೆ ಎಂದು ಕೌಂಟರ್ನಲ್ಲಿ ಹೇಳಿದ್ದರಿಂದ ಎದುರಿದ್ದ ಕಟ್ಟೆಯ ಮೇಲೆ ಕುಳಿತಳು. ಮನದಲ್ಲಿ ಬಿರುಗಾಳಿ ಎದ್ದಿತ್ತು. ಅವಳ ಯೋಚನೆ ಹಿಂದಕ್ಕೋಡಿತ್ತು. ತನ್ನ ಪ್ರಶಸ್ತಿ ಪತ್ರಗಳಿದ್ದ ಲಕೋಟೆಯನ್ನು ಒಪ್ಪಿ ಹಿಡಿದು ಕಾರಿನಿಂದಿಳಿದ ಅದಿತಿ ಎದುರಿದ್ದ ಕಟ್ಟಡದೊಳಗೆ ಹೋದಳು. ಒಳಗೆ ಕಾಯುತ್ತಿದ್ದ ಇತರ ಅಭ್ಯರ್ಥಿಗಳು ಇವಳತ್ತ ಕಣ್ಣರಳಿಸಿ ನೋಡಿದರು. ಅದಿತಿಯ ಉಡುಗೆ ತೊಡುಗೆಯಿಂದಲೇ ತಿಳಿಯುತ್ತಿತ್ತು ಅವಳು ಸಿರಿವಂತ ಮನೆತನದವಳೆಂದು. ಒಬ್ಬ ಇನ್ನೊಬ್ಬಳಲ್ಲಿ ಪಿಸುಗುಟ್ಟಿದ್ದ. ಇವಳನ್ನು ಬರೀ ನೋಡಿಯೇ ಕೆಲಸ ಕೊಡ್ತಾರೆ, ಇಂಟರ್ವ್ಯೂ ಕೂಡ ಮಾಡಲ್ಲ. ಇನ್ನು ನಮಗೆ ಕೆಲಸ ಸಿಕ್ಕ ಹಾಗೆ. ನೋಡಿದ್ರೆ ಶ್ರೀಮಂತರ ಮನೆಯವಳ ಥರ ಕಾಣ್ತಾಳೆ, ಇಂಟರ್ವ್ಯೂಗೆ ಬಂದಿಲ್ಲ ಅನ್ನಿಸುತ್ತೆ. ಇಲ್ಲಿನ ಅಧಿಕಾರಿಗಳ ಮಗಳಿದ್ರೂ ಇರಬಹುದು, ಇನ್ನೊಬ್ಬಳು ಟಿಪ್ಪಣಿ ಇತ್ತಳು. ರಿಸೆಪ್ಷನಿಸ್ಟ್ ಬಳಿ ಟೋಕನ್ ತೆಗೆದುಕೊಂಡು ತುಸು ದೂರದಲ್ಲಿದ್ದ ಕುರ್ಚಿಯಲ್ಲಿ ಹೋಗಿ ಕುಳಿತಳು ಅದಿತಿ. ಅವಳ ನಂತರವೂ ಬಹಳಷ್ಟು ಜನ ಬರುತ್ತಲೇ ಇದ್ದರು. ಟೋಕನ್ ನಂಬರ್ 15, ಒಳಗೆ ಹೋಗಿ, ರಿಸೆಪ್ಷನಿಸ್ಟ್ ಸೂಚಿಸಿದಳು. ಒಳನಡೆದಳು ಅದಿತಿ. ಒಳಗಿದ್ದ 4 ಜನರಲ್ಲಿ ಮಹಿಳೆಯೊಬ್ಬರು ಕುಳಿತುಕೊಳ್ಳುವಂತೆ ಹೇಳಿದರು. Good morning all, thank you ಎನ್ನುತ್ತಾ ಸವಿವರದ ಲಕೋಟೆಯನ್ನು ಮಹಿಳೆಯ ಕೈಗಿತ್ತು ಎದುರಿದ್ದ ಕುರ್ಚಿಯಲ್ಲಿ ಕುಳಿತಳು ಅದಿತಿ. ಅವಳ ಸ್ವವಿವರ, ಪ್ರಶಸ್ತಿ ಪತ್ರ, ಅಂಕಪಟ್ಟಿಯನ್ನು ಪರಿಶೀಲಿಸಿ ಇನ್ನುಳಿದವರಿಗೆ ಹಸ್ತಾಂತರಿಸಿ ಮಾಮೂಲು ಪ್ರಶ್ನೆಗಳನ್ನು ಕೇಳಿದರು. ಆತ್ಮವಿಶ್ವಾಸದಿಂದ ಅವಳಿಗೆ ಸರಿ ಅನ್ನಿಸಿದ್ದನ್ನು ಉತ್ತರಿಸಿದಳು. ನಾಲ್ವರಲ್ಲಿ ಎಡಬದಿಯ ಕೊನೆಯಲ್ಲಿ ಕುಳಿತಿದ್ದವನು, ನಿಮ್ಮ ಡೀಟೇಲ್ಸ್ ಪ್ರಕಾರ ನೀವು ಪ್ರತಿಷ್ಠಿತ ಉದ್ಯಮಿಯೊಬ್ಬರ ಮಗಳು, ಆದರೂ ಈ ಸಣ್ಣ ಹುದ್ದೆ ಬಯಸಿ ಬಂದಿರೋದೇಕೆ ಕೇಳಿದ. ಉಳಿದವರು ಅವನತ್ತ ಅಚ್ಚರಿಯಿಂದ ನೋಡಿದರು. ನನ್ನ ತಂದೆ ಉದ್ಯಮಿಯಾಗಿದ್ದರೆ ನಾನು ಇಲ್ಲಿ ಹುದ್ದೆ ಮಾಡಬಾರದೆಂಬ ನಿಯಮ ಇಲ್ಲವೆಂದು ಭಾವಿಸಿದ್ದೇನೆ. ನಾನು ಓದಿದ್ದು ವ್ಯರ್ಥವಾಗಬಾರದು, ನಾನು ಇಂಡಿಪೆಂಡೆಂಟ್ ಆಗಬೇಕು. ಹಾಗೆ ಈ ಹುದ್ದೆ ನನಗೆ ಆಸಕ್ತಿ ಇರುವಂಥ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು, ಹಾಗಾಗಿ ಅಪ್ಲೈ ಮಾಡಿದೆ, ಉತ್ತರಿಸಿದಳು Aditi. Good to hear Miss Aditi, you may go now ಎಂದ. Thank you all ಎಂದು ಮೆಲುನಗೆ ಬೀರಿ ಹೊರನಡೆದಳು ಅದಿತಿ. ಸಂದರ್ಶನ ನಡೆದು 4-5 ದಿನಗಳಲ್ಲಿ ಅವಳು ಆಯ್ಕೆಯಾದ ಸುದ್ದಿ ಬಂದಿತ್ತು. ಇಂದು ಕಚೇರಿಯಲ್ಲಿ ಮೊದಲ ದಿನ. ಒಳಬರುತ್ತಲೇ ಮಂಜುಳಾ ಅವಳು ಕುಳಿತುಕೊಳ್ಳುವ ಸ್ಥಳ, ಮಾಡಬೇಕಾದ ಕೆಲಸಗಳನ್ನು ಕೂಲಂಕುಷವಾಗಿ ವಿವರಿಸಿದಳು. ಅಂತೆಯೇ ತನ್ನ ಕೆಲಸದಲ್ಲಿ ತೊಡಗಿದಳು. ಮಿಸ್ ಅದಿತಿ, ಇದು ಮುಗಿದ ಮೇಲೆ ಅಲ್ಲಿರೋ 3ನೇ ಚೇಂಬರ್ಗೆ ಕೊಟ್ಟು ಬನ್ನಿ ಎಂದಳು ಮಂಜುಳಾ.
ಮೊದಲನೆಯ ದಿನ ತಡ ಮಾಡಬಾರದೆಂದು ಬೇಗನೆ ಮುಗಿಸಿ ಮೂರನೇ ಚೇಂಬರ್ನತ್ತ ನಡೆದಳು. May I come in sir? ಬಾಗಿಲಲ್ಲೇ ನಿಂತು ನುಡಿದಳು. ಎಸ್ ಎನ್ನುತ್ತ ತಲೆ ಎತ್ತಿದವನನ್ನು ನೋಡಿದಳು. ಅದೇ ನಾಲ್ಕನೆಯ ವ್ಯಕ್ತಿ, ಸಂದರ್ಶನದಲ್ಲಿ ಕೊನೆಯ ಪ್ರಶ್ನೆ ಕೇಳಿದವನು. ಒಳಬಂದವಳು ಕೈಯಲ್ಲಿದ್ದ ಫೈಲನ್ನು ಅವನತ್ತ ಚಾಚುವಾಗ ಮೇಜಿನ ಮೇಲಿನ ನಾಮಫಲಕ ಕಾಣಿಸಿತು. ಸಮಂತ್ ಎಸ್ ರಾಜ್ AGM ಎಂದು ಮುದ್ರಿಸಲ್ಪಟ್ಟಿತ್ತು. Nice name, suits him too ಅವನತ್ತ ಮೆಚ್ಚುಗೆಯಿಂದ ನುಡಿದಳು. ಅವಳ ಕೈಯಿಂದ ಫೈಲ್ ತೆಗೆದುಕೊಂಡ ಮೇಲೂ ಅವಳು ಅಲ್ಲೇ ನಿಂತಿದ್ದು ನೋಡಿ, you may go now Aditi ಎಂದ. ಎಚ್ಚೆತ್ತವಳು ಅವನಂದ ರೀತಿಗೆ ಅವಮಾನವಾದಂತೆ ಅನ್ನಿಸಿ ಅಲ್ಲಿಂದ ಹೊರಬಂದಳು. ಅದೇ ಅವಳ ಮತ್ತು ಸಮಂತ್ನ ಎರಡನೇ ಭೇಟಿಯಾಗಿತ್ತು. ನಂತರದ ದಿನಗಳಲ್ಲೂ ಕೂಡ ಅವನ ಮಾತಿನ ದಾಟಿ ಏಕೋ ಅವಳಿಗೆ ಕೋಪ ತರಿಸಿತ್ತು. ಅಲ್ಲದೆ ಅವಳ ಸಹೋದ್ಯೋಗಿಗಳೆಲ್ಲರೂ ಅವನನ್ನು ಗಂಭೀರ ಸ್ವಭಾವದವನು, ಯಾರೊಂದಿಗೂ ಹೆಚ್ಚು ಬೆರೆಯೋಲ್ಲ, ಸಿಡುಕು ಎಂದು ಹೇಳಿಟ್ಟ ಕಾರಣ ಇವಳು ಸಲಿಗೆ ತೆಗೆದುಕೊಳ್ಳುವ ಗೋಜಿಗೆ ಹೋಗಿರಲಿಲ್ಲ. ಆದರೆ ಸಮಂತ್ ಯಾವಾಗಲೂ ಇವಳನ್ನು ಗಮನಿಸುತ್ತಿದ್ದುದು ಹೆಚ್ಚು ದಿನ ಅವಳ ಅರಿವಿಗೆ ಬಾರದೆ ಹೋಗಲಿಲ್ಲ. ಅಂದು ಎಂದಿನಂತೆ ಅವನ ಚೇಂಬರ್ಗೆ ಹೋದಾಗ ಅವನೇ ಕೇಳಿದ್ದ, ಆಫೀಸ್ನಲ್ಲಿ ಎಲ್ಲರ ಹತ್ರ ನಗ್ತಾ ನಾರ್ಮಲ್ ಆಗಿ ಮಾತನಾಡ್ತೀರಾ, ಬಟ್ ನನ್ನ ಜೊತೆ ಮಾತನಾಡುವಾಗ ಯಾಕೆ ಈ ಸಿಡುಕು ಮುಖ ಕೇಳಬಹುದಾ? ಮೊದಮೊದಲು ಹೊಸ ಜಾಬ್ ಆದ್ರಿಂದ ಹಾಗಿರ್ಬೋದು ಅಂದ್ಕೊಂಡೆ. ಈಗ ಆಲ್ರೆಡಿ 2 ತಿಂಗಳಾಯ್ತಲ್ವಾ, ಸೊ ಕೇಳಿದೆ. ಮೊದಲ ಬಾರಿ ಸಾಮಾನ್ಯನಂತೆ ಮಾತನಾಡಿದ್ದು ಕೇಳಿ ಅಚ್ಚರಿಯಾಯಿತು. ಹಾಗೇನಿಲ್ಲ ಸರ್, ನನ್ನ ಜೊತೆ ಯಾರು ಹೇಗೆ ನಡ್ಕೋತಾರೋ ನಾನು ಹಾಗೆ ನಡ್ಕೊಂಡೆ. ಉಳಿದವರು ಫ್ರೆಂಡ್ಲಿಯಾಗಿ ಮಾತನಾಡ್ತಿದ್ರು, ಸೊ ನಾನು ಹಾಗೆ ಮಾತಾಡಿದೆ. ಅವಳಂದಾಗ ಅಚ್ಚರಿಯಾಗುವ ಸರದಿ ಅವನದಾಗಿತ್ತು. ನಾನು ಮಾತಾಡೋದು ಸ್ವಲ್ಪ ಕಡಿಮೆ ಅಷ್ಟೇ, ಸಿಟ್ಟಲ್ಲಿ ಯಾವತ್ತೂ ಮಾತನಾಡಿಲ್ವಲ್ಲ ಎಂದ. ಸಾರಿ ಸರ್, ನೀವು ಮಾತಾಡುವ ದಾಟಿ ಹಾಗನ್ನಿಸುತ್ತೆ, ನನಗೆ ಮಾತ್ರ ಅಲ್ಲ ಉಳಿದವರಿಗೂ ಎನ್ನುತ್ತಾ ನಗು ಬೀರಿದಳು. ಮೊದಲ ಸಲ ಅವನೆದುರು ನಗು ಕಂಡು ಅರೆ ಕ್ಷಣ ಮೂಕನಾದ. ಹೌದಾ, ಅದಕ್ಕೆ ಎಲ್ಲರೂ ನಾನು ಮಾತನಾಡುವ ಮೊದಲೇ ಓಡ್ತಿದ್ದದ್ದು ಯೋಚಿಸಿದವನಿಗೆ ನಗು ಬಂತು. ಅವನಲ್ಲಿ ವಿಭಿನ್ನ ವ್ಯಕ್ತಿಯ ಕಂಡಳು ಅದಿತಿ. ಮಗುವಿನಂತಹ ನಗು ಮನದಲ್ಲೇ ಹೇಳಿದಳು. ನೋಡುತ್ತಾ ನಿಂತಳು. ಕೆಲ ಕ್ಷಣ ನಾಲ್ಕು ಕಣ್ಣುಗಳು ಬೆರೆತಿದ್ದವು. ಬಹುಶಃ ಅಂದೇ ಇಬ್ಬರ ಮನಪಟಲದಲ್ಲೂ ಪ್ರೀತಿಯ ಮೊದಲ ಅಕ್ಷರ ಮೂಡಿತ್ತು. 6-7 ತಿಂಗಳಲ್ಲಿ ಜೊತೆಯಲ್ಲೇ ಆಫೀಸ್ಗೆ ಹೋಗಿ ಬರುವಷ್ಟು ಆತ್ಮೀಯರಾಗಿದ್ದರು. ಸಮಂತ್ 2 ಬಾರಿ ಅದಿತಿಯ ತಂದೆಯವರನ್ನು ಭೇಟಿಯಾಗಿದ್ದ. ಅವರಿಗೂ ಸಮಂತ್ನ ಗುಣ, ನಡತೆ, ಮಾತು ಎಲ್ಲವೂ ಇಷ್ಟವಾಗಿ ಇವರಿಬ್ಬರು ಮದುವೆಯವರೆಗಿನ ಯೋಚನೆ ಮಾಡುವ ಮುನ್ನವೇ ಅವರೇ ಪ್ರಸ್ತಾಪ ಮಾಡಿದ್ದರು. ಅದಿತಿಗೆ ಮುಜುಗರವೆನ್ನಿಸಿ ತಂದೆಯನ್ನು ನಯವಾಗಿ ಗದರಿದ್ದಳು. ಇನ್ನೇನಿದ್ದರೂ ಸಮಂತ್ ಮನೆಯವರ ಒಪ್ಪಿಗೆ ಬೇಕಿತ್ತು. ಸಮಂತ್ ತನ್ನ ಮನೆಯವರ ಬಗ್ಗೆ ಹೇಳಿದಾಗಿಂದ ಅದಿತಿಗೆ ಚಿಂತೆ ಹತ್ತಿತ್ತು. ಅಪ್ಪ ಒಪ್ತಾರೆ ಅನ್ನೋದು ಖಂಡಿತ ಹೇಳಬಲ್ಲೆ, ಆದರೆ ಅಮ್ಮನನ್ನು ನೀನೇ ಒಪ್ಪಿಸ್ಬೇಕು. ಅಮ್ಮಂಗೆ ಶ್ರೀಮಂತರ ಮನೆಯವರು ಮಾಡ್ರನ್ ಇರುವವರನ್ನು ಕಂಡರೆ ಸ್ವಲ್ಪ ಕೋಪ, ಆದರೆ ಮನಸ್ಸಿನಿಂದ ಒಳ್ಳೆಯವಳೆ. ನೀನು ಹೇಗೆ ಅಂತ ಗೊತ್ತಾದ ಮೇಲೆ ಖಂಡಿತ ಒಪ್ತಾಳೆ ಎಂದಿದ್ದ ಸಮಂತ್. ಆದರೆ ನಾನೇಗೆ ಕನ್ವಿನ್ಸ್ ಮಾಡಲಿ? ಇದೇ ಚಿಂತೆಯಲ್ಲಿ 3 ದಿನ ಕಳೆದ ನಂತರ ಒಂದು ನಿರ್ಧಾರಕ್ಕೆ ಬಂದಳು. ಸಮಂತ್ ಮತ್ತವಳ ತಂದೆಯೂ ಸಮ್ಮತಿ ಇತ್ತರು. ಸಣ್ಣ ಸೂಟ್ಕೇಸ್ ಒಂದರಲ್ಲಿ ಅಗತ್ಯದ ಸಾಮಾನನ್ನು ತುಂಬಿಸಿಕೊಂಡು ಕಾರಿನಲ್ಲಿಟ್ಟಳು.
ಸಮಂತ್ ಅದಿತಿ ಇಬ್ಬರನ್ನು ಹೊತ್ತ ಕಾರ್ ಸಮಂತ್ನ ಮನೆಯತ್ತ ಸಾಗಿತು. ಪಟ್ಟಣದ ಹೊರವಲಯದಲ್ಲಿತ್ತು ಸಮಂತ್ನ ಊರು. ವಿಶಾಲವಾದ ಅಂಗಳದ ಮಧ್ಯೆ ಕಾಣುತ್ತಿತ್ತು ಹೆಂಚಿನ ಮನೆ. ಕಾರಿನಿಂದ ಇಳಿದು ಒಳಹೋದರು ಇಬ್ಬರು. ಮಗ ಬಂದ ಸಂತೋಷ ಜೊತೆಯಲ್ಲಿದ್ದವಳ ನೋಡಿ ತುಸು ಕಡಿಮೆಯಾಗಿತ್ತು ಪಾರ್ವತಿಯವರಿಗೆ. ಅವರ ಮುಖಭಾವ ನೋಡಿಯೇ ತುಸು ಭಯವಾಗಿತ್ತು ಅದಿತಿಗೆ. ಆ ಕ್ಷಣಕ್ಕೆ ಇಬ್ಬರನ್ನು ಒಳಗೆ ಕರೆದರು ಪಾರ್ವತಿ. ಶ್ರೀಪತಿ ನಗುತ್ತಲೇ ಸ್ವಾಗತಿಸಿದರು. ಹೆಚ್ಚೊತ್ತು ಸುಮ್ಮನಿರದೆ ನಿಜ ವಿಷಯ ಅರುಹಿದ ಸಮಂತ್. ಅದಿತಿಯ ವಿನಯತೆ ಕಂಡು ಶ್ರೀಪತಿಯವರು ಅದೇ ಕ್ಷಣ ಮಗನತ್ತ ನೋಡಿ ಕಣ್ಣಲ್ಲೇ ತಮ್ಮ ಸಮ್ಮತಿ ಇತ್ತಿದ್ದರು. ಆದರೆ ಪಾರ್ವತಿಯವರು ಕೆಲ ಕ್ಷಣ ಮಾತಾಡಲಿಲ್ಲ. ನಂತರ, ನಮ್ಮೀ ಹಳ್ಳಿ ಮನೆಗೆ ಹೊಂದಿಕೊಳ್ಳಲು ಕಷ್ಟವಾಗುತ್ತವಳಿಗೆ. ನೋಡು ಸಮಂತ, ರೂಪ ಆಧುನಿಕತೆಯ ಗೊಂಬೆಯಂತವಳನ್ನು ಮದುವೆಯಾಗಿ ಏನು ಪ್ರಯೋಜನ? ಮನೆಗೆ ಒಗ್ಗುವ, ನಮ್ಮಲ್ಲಿ ಒಂದಾಗುವ ಹೆಣ್ಣಾದರೆ ಒಳ್ಳೆಯದು, ನೇರವಾಗಿ ನುಡಿದರು. ಅದಿತಿ ಎದುರೇ ಕಟುವಾದ ಮಾತನಾಡಿದ್ದನ್ನು ಕಂಡು ಶ್ರೀಪತಿಯವರಿಗೂ ಸಮಂತ್ಗೂ ಅತಿ ಮುಜುಗರವೆನಿಸಿತು. ಆಂಟಿ, ಇವೆಲ್ಲ ತಿಳಿದೆ ಮನಸಾರೆ ನಾನು ಸಮಂತ್ನ ಮದುವೆಯಾಗೋಕೆ ಒಪ್ಪಿರೋದು. ಇಲ್ಲಿಗೆ ಅಡ್ಜಸ್ಟ್ ಆಗುವ ಎಲ್ಲ ಪ್ರಯತ್ನ ಮಾಡುವೆ, ಅದಿತಿ ಉತ್ತರಿಸಿದಳು. ಈಗೇನೋ ಹುಮ್ಮಸ್ಸಿನಿಂದ ಹೇಳ್ತೀಯ, ಮದುವೆಯಾದ ಮೇಲೆಯೇ ಎಲ್ಲರೂ ಬದಲಾಗೋದು. ಅಂತಹ ಉದಾಹರಣೆ ತುಂಬ ಕಂಡಿದ್ದೀನಿ. ಇವಳು ನಿನಗೆ ತಕ್ಕವಳಲ್ಲ ಎಂದರು ಪಾರ್ವತಿ. ಒಮ್ಮೆಲೆ ಮನೆಯಿಂದ ಹೊರಗೆ ಓಡಿದಳು ಅದಿತಿ. ನೋಡು, ಅವಳಿಗೂ ಗೊತ್ತಾಯ್ತು, ಓದ್ಲು ಇಲ್ಲಿಂದ ಎಂದರು ಪಾರ್ವತಿ. ಅಮ್ಮ, ದಯವಿಟ್ಟು ಒಪ್ಕೋ, ಅದಿತಿ ಉಳಿದ ಹುಡುಗಿಯರಂತೆ ಇಲ್ಲ. 2 ನಿಮಿಷಗಳ ನಂತರ ಒಳಬಂದ ಅದಿತಿ, ಮದುವೆಯ ಮೊದಲು ಈ ಮನೆಗೆ ಸರಿಯಾದ ಸೊಸೆಯಾಗುವೆ ಎಂದು ನಾನು ತೋರಿಸಿಕೊಟ್ಟರೆ? ಅದಿತಿ ಸವಾಲೆಸೆದಳು. ಅವಳ ದಿಟ್ಟತನ ಕಂಡು ಬೆರಗಾದರು ಶ್ರೀಪತಿ. ಪಾರ್ವತಿ ಅರ್ಥವಾಗದೆ ಅವಳತ್ತ ನೋಡಿದರು. ನಾನು ನಿಮ್ಮೊಂದಿಗೆ ಈ ಮನೆಯಲ್ಲಿ ಒಂದು ತಿಂಗಳು ಇರ್ತೀನಿ. ಅದರ ಆಧಾರದ ಮೇಲೆ ಸರಿ ಹೊಂದುತ್ತೀನೋ ಇಲ್ಲವೋ ನೀವೇ ತೀರ್ಮಾನಿಸಿ ಎಂದಳು ಅದಿತಿ. ಮದುವೆಗೆ ಮುಂಚೆ ಹುಡುಗನ ಜೊತೆ ಒಂದೇ ಮನೆಯಲ್ಲಿರೋದು ಸಾಧ್ಯ ಇಲ್ಲ ಎಂದರು ಪಾರ್ವತಿ. ಅಮ್ಮ, ಅದಿತಿ ಇಲ್ಲಿರುವಷ್ಟು ದಿನ ನಾನು ಇರೋಲ್ಲ, ಸಿಟಿಲಿ ನನ್ನ ಫ್ರೆಂಡ್ ಜೊತೆ ಇರ್ತೀನಿ ಎಂದ ಸಮಂತ್. ಬೇಡ ಎನ್ನಲು ಯಾವ ಕಾರಣವೂ ಹೊಳೆಯದೆ ಮನಸ್ಸಿಲ್ಲದ ಮನಸ್ಸಿನಿಂದ ಒಪ್ಪಿದರು ಪಾರ್ವತಿ. ಅಂದಿನಿಂದ ಪಾರ್ವತಿಯವರ ಮನೆಗೆಲ್ಲಲು ಮನಸ್ಸಿನಿಂದ ಪ್ರಯತ್ನಿಸಿದಳು ಅದಿತಿ. ಉಡುಗೆ, ಮನೆ ಕೆಲಸ, ಅಡುಗೆ, ಪೂಜೆ ಪ್ರತಿಯೊಂದರಲ್ಲೂ ಅವರಿಗನುಗುಣವಾಗಿ ನಡೆದುಕೊಂಡಳು. ಪಟ್ಟಣದ ಹುಡುಗಿ ಇಷ್ಟು ಚೆನ್ನಾಗಿ ಹೊಂದಿಕೊಂಡಿದ್ದು ನೋಡಿ ಶ್ರೀಪತಿಯವರಿಗೆ ಅಚ್ಚರಿಯಾಗಿತ್ತು. ಅದಿತಿಯನ್ನು ಮನಪೂರ್ವಕವಾಗಿ ಹೊಗಳಿದ್ದರು. ಪಾರ್ವತಿಯವರು ಕಣ್ಣಾರೆ ಎಲ್ಲ ನೋಡುತ್ತಿದ್ದರು. ಏಕೋ ಇನ್ನೂ ಹಿಂಜರಿಯುತ್ತಿದ್ದಂತೆ ಅನ್ನಿಸಿತು ಅದಿತಿಗೆ. ಆದರೆ ಒಂದು ತಿಂಗಳಿಗೆ 4 ದಿನಗಳಷ್ಟೇ ಬಾಕಿ ಇತ್ತೆನ್ನುವಾಗ ಇಂದು ಕಾರಣವೂ ಹೇಳದೆ ಹೊರಗಟ್ಟಿದ್ದರು. ಅದಿತಿ ವಿರುದ್ಧ ನಿಲ್ಲಲಿಲ್ಲ. ಅವರಂದಂತೆ ಹೊರಟು ಬಂದಿದ್ದಳು. ಏಕೋ ಮೊದಲಿದ್ದ ಉತ್ಸಾಹ ಛಲ ಹೊರಟು ಹೋಗಿತ್ತು. ಎದುರಲ್ಲಿ ಬಸ್ ಬಂದು ನಿಂತಿತ್ತು. ಹಿಂದೆ ಮುಂದೆ ಯೋಚಿಸದೆ ಹತ್ತಿದಳು. ಅಮ್ಮ, ಯಾಕೆ ಹೀಗೆ ಮಾಡಿದೆ? ನಿನ್ನ ಅದಿತಿ ಮಧ್ಯೆ ನಾನು ಬರೋದು ಸರಿಯಿಲ್ಲ ಅಂತ ಇಷ್ಟು ದಿನ ನಾನು ಇತ್ತ ಬರಲಿಲ್ಲ. ಬರೋದು ಹೋಗಲಿ, ಕಾಲ್ ಕೂಡ ಮಾಡಲಿಲ್ಲ. ತಂದೆಯಿಂದ ವಿಷಯ ತಿಳಿದು ಓಡಿ ಬಂದ ಸಮಂತ್ ಕೇಳಿದ ಕೋಪದಲ್ಲಿ. ಹೇಳಿದ್ನಲ್ಲ, ಅವಳು ಇಲ್ಲಿಗೆ ಸರಿಯಾದವಳಲ್ಲ, ನನ್ನ ಮನೆಗೆ ಊರು ಮನೆಯವಳೇ ಬೇಕು ಎಂದರು ಪಾರ್ವತಿ. ಇದೆಂತಹ ಹಠ ಅಮ್ಮ, ಅದಿತಿ ಕೆಟ್ಟದಾಗಿ ನಡೆದುಕೊಂಡಳ, ಹೊರಗೆ ಕಳಿಸಿದ್ದೇಕೆ?
ಪಾರು, ಮನೇಲೇ ಇದೆಯೇನೆ ಎನ್ನುತ್ತಾ ಮುಂಬಾಗಿಲಿನಿಂದ ಒಳಬಂದರು ಒಬ್ಬ ಮಹಿಳೆ. ಜೊತೆಯಲ್ಲಿ ಮತ್ತೊಬ್ಬ ಯುವತಿ ನಿಂತಿದ್ದಳು. ಅರೆ ಬಾ ಮಾಲಿನಿ, ಬಾ ಬಾ ಸುಮೇಧ, ಸ್ವಾಗತಿಸಿದರು ಪಾರ್ವತಿ ನಗು ಬೀರುತ್ತಾ. ಶ್ರೀಪತಿ ಸಮಂತ್ ಇಬ್ಬರು ಮುಖ ಮುಖ ನೋಡಿಕೊಂಡರು. ನಾವು ಈ ಸಮಯದಲ್ಲಿ ಬಂದು ತೊಂದರೆ ಕೊಡಲಿಲ್ಲ ತಾನೇ ಎನ್ನುತ್ತಾ ಬಳಿ ಬಂದರು ಮಾಲಿನಿ. ಅಯ್ಯೋ, ತೊಂದರೆ ಏನು, ನಾನೇ ಅಲ್ವಾ ಬರ ಹೇಳಿದ್ದು ಎಂದರು ಪಾರ್ವತಿ. ಸುಮೇಧ, ಆ ಕೋಣೆ ನಿನ್ನದು, ಹೋಗಿ ಇಬ್ರು ಕೈಕಾಲು ಮುಖ ತೊಳೆದುಕೊಂಡು ವಿಶ್ರಾಂತಿ ತಗೊಳ್ಳಿ, ಅಷ್ಟು ದೂರ ಪ್ರಯಾಣ ಮಾಡಿ ಬಂದಿದ್ದೀರಾ ಎನ್ನುತ್ತಾ ಇಬ್ಬರನ್ನು ಒಳಗೆ ಕಳುಹಿಸಿದರು. ಅಮ್ಮ, ನಾನು ಕೇಳಿದ್ದಕ್ಕಿನ್ನೂ ಉತ್ತರ ಹೇಳಿಲ್ಲ ನೀನು. ಈಗ ಬಂದವರು ನನ್ನ ಬಾಲ್ಯದ ಗೆಳತಿ ಮಾಲಿನಿ, ಅವಳ ಮಗಳು. ಅದು ನನಗೂ ಗೊತ್ತಿದೆ. ಅವರು ಯಾಕೆ ಇಲ್ಲಿಗೆ ಬಂದಿದ್ದಾರೆ? ಸುಮೇಧ ಸ್ವಲ್ಪ ದಿನ ಇರ್ತಾಳೆ ಇಲ್ಲೇ. ಈ ಮನೆಗೆ ಸೊಸೆಯಾಗಿ ಬರಲು ಇವಳೇ ಸರಿ ಅಂತ ನಿಮ್ಮಿಬ್ಬರಿಗೂ ತೋರಿಸೋಕೆ. ಅಮ್ಮ, ನಾನು ಅದಿತಿಯನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗೋಕೆ ಸಾಧ್ಯ ಇಲ್ಲ. ಈಗ ಗೊತ್ತಾಯ್ತು ಬಿಡು ಅದಿತಿನ ಇಲ್ಲಿಂದ ಕಳುಹಿಸಿದ ಕಾರಣ ಎಂದವನು ಯಾರ ಉತ್ತರಕ್ಕೂ ಕಾಯದೆ ಮನೆಯಿಂದ ಹೊರ ನಡೆದ. ಪಾರು, ಎರಡೂ ಮಕ್ಕಳ ಮನಸ್ಸನ್ನು ನೋಯಿಸಿದೆ, ಮುಂದೆ ನೀನೇ ಪಶ್ಚಾತ್ತಾಪ ಪಡ್ತೀಯ ನೋಡು ಎನ್ನುತ್ತಾ ತಮ್ಮ ಕೋಣೆಗೆ ತೆರಳಿದರು ಶ್ರೀಪತಿಯವರು. ಮುಂದೆ ಪಶ್ಚಾತ್ತಾಪ ಪಡುವಂತಾಗಬಾರದು ಅಂತಲೇ ಈಗ ಎಚ್ಚರಿಕೆ ತೆಗೆದುಕೊಂಡಿದ್ದು ನಾನು, ಗೊಣಗಿಕೊಂಡವರೇ ಗೆಳತಿಯನ್ನು ಹುಡುಕಿಕೊಂಡು ಹೋದರು. ತಾವು ಮಾಡಿದ್ದು ಸರಿಯಲ್ಲ ಎಂದು ಸ್ವಲ್ಪವೂ ಅನ್ನಿಸಲಿಲ್ಲ ಪಾರ್ವತಿಯವರಿಗೆ. ಮಾಲಿನಿ, ಎಷ್ಟು ಖುಷಿಯಾಗ್ತಿದೆ ಗೊತ್ತಾ ನಿನ್ನ ನೋಡಿ. ನೀನು ನನ್ನನ್ನು ಎಚ್ಚರಿಸಿದ್ದು ಒಳ್ಳೆಯದಾಯಿತು. ಇಲ್ಲಾಂದ್ರೆ ಆ ಶ್ರೀಮಂತರ ಮನೆಯವಳನ್ನು ಸೊಸೆ ಮಾಡಿಕೊಂಡು ನಿನ್ನ ಅಣ್ಣನ ಮನೆಯವರು ಒದ್ದಾಡಿದ ಹಾಗೆ ನಾವು ಅನುಭವಿಸಬೇಕಿತ್ತು. ಸಿಟಿಯಲ್ಲಿ ಬೆಳೆದವರಿಗೇನು ಗೊತ್ತಿರುತ್ತೆ ಊರು ಮನೆ ಕೆಲಸ. ಹೌದು, ಒಂದು ತಿಂಗಳು ನೀನು ಅವಳನ್ನು ಇಲ್ಲಿ ಇರೋಕೆ ಬಿಟ್ಟಿದ್ದೇ ತಪ್ಪು. ಬರೀ ನಾಟಕ ಆಡ್ತಿರ್ತಾಳೆ. ಹೌದು, ಎಲ್ಲ ಮಾಡಿದ್ಲು, ಯಾವುದಕ್ಕೂ ಇಲ್ಲ ಅಂತಿರ್ಲಿಲ್ಲ, ನಿಜ ಅನ್ನಿಸುವಷ್ಟು ನಾಟಕ. ಅದಕ್ಕಿವತ್ತು ಬೆಳಿಗ್ಗೆನೆ ಕಳಿಸಿದ್ದೆ. ಒಳ್ಳೇದೇ ಮಾಡಿದೆ. ಅಣ್ಣನ ಸೊಸೆ ನಮ್ಮ ಅಣ್ಣ ಅತ್ತಿಗೆಯನ್ನು ಹೀಗೆ ಮರಳು ಮಾಡಿ ಒದ್ದಾಡಿದ ರೀತಿ ನಿನಗಾಗಲಿಲ್ಲ ಅಂತ ಸಂತೋಷಪಡು. ಇನ್ನೂ ಚಿಂತೆ ಇಲ್ಲ, ಸುಮೇಧ ಬಂದ್ಲಲ್ಲ, ಬನ್ನಿ ಇಬ್ಬರು ಬಾಯಾರಿಕೆ ಕುಡಿಯಲು ಎನ್ನುತ್ತಾ ಇಬ್ಬರನ್ನು ಕರೆದೊಯ್ದರು ಪಾರ್ವತಿ. ಮನೆಯ ದೂರವಾಣಿ ರಿಂಗೆಣಿಸಿತು. ಪಾರ್ವತಿ ಕರೆಯನ್ನೆತ್ತಿ, ಹಲೋ ಹಲೋ, ನಾನು ಅದಿತಿ. ಹೆಸರು ಕೇಳಿ ಕಾಲ್ ಕಟ್ ಮಾಡಬೇಡಿ ಪ್ಲೀಸ್. ನನ್ನ ಒಂದೇ ಒಂದು ಪ್ರಶ್ನೆಗೆ ಉತ್ತರ ಹೇಳಿ. ಉತ್ತರ ಸಿಕ್ಕಿದ ಮೇಲೆ ಮತ್ತೆ ಯಾವತ್ತೂ ನಿಮಗೆ ತೊಂದರೆ ಕೊಡುವುದಿಲ್ಲ. ಏನು ಬೇಗ ಹೇಳು, ನನಗೆ ಸಮಯವಿಲ್ಲ. ನನ್ನನ್ನು ಮನೆಯಿಂದ ಹೊರಗೆ ಕಳುಹಿಸಿದ ಕಾರಣ ಏನು? ನಿಜವಾದ ಕಾರಣ? ನನ್ನ ಸೊಸೆಯಾಗಿ ಸುಮೇಧ ನನ್ನ ಗೆಳತಿಯ ಮಗಳನ್ನು ತಂದುಕೊಳ್ಳಬೇಕು ಅನ್ನುವ ಆಸೆ ಇತ್ತು. ಅಲ್ಲದೆ ನೀನು ಇಷ್ಟು ದಿನ ಮಾಡಿದ್ದು ಸಂಪೂರ್ಣ ನಾಟಕ ಅನ್ನೋದು ಗೊತ್ತು. ಇದೇ ಕಾರಣ. ನಾನೇನು ತಪ್ಪು ಮಾಡಿಲ್ಲ ಸರಿ ಎಂದು ಸಮಜಾಯಿಸಿ ಕೊಟ್ಟೇನು ಪ್ರಯೋಜನವಿಲ್ಲ. ನೇರವಾಗಿ ಉತ್ತರ ಕೊಟ್ಟಿದ್ದಕ್ಕೆ thanks, ಇಡ್ತೀನಿ ಎಂದ ನಂತರ ಕರೆ ನಿಂತಿತ್ತು. ರಿಸೀವರ್ ಕೆಳಗಿಟ್ಟು ಅಡುಗೆ ಮನೆಯತ್ತ ನಡೆದರು ಪಾರ್ವತಿ. ಕಣ್ಣೊರೆಸಿಕೊಂಡ ಅದಿತಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಒಳಗಿಟ್ಟು ಅಜ್ಜಿ ಎಂದು ಕರೆಯುತ್ತಾ ಕೋಣೆಯಿಂದ ಹೊರಗೆ ಹೋದಳು. ಪಾರ್ವತಿ ಅದಿತಿಯನ್ನು ಸೊಸೆಯಾಗಿ ಒಪ್ಪಿಕೊಳ್ಳುತ್ತಾಳ? ಅದಿತಿ ಮತ್ತು ಸಮಂತ್ನ ಮದುವೆಯಾಗುತ್ತಾ? ಮುಂದಿನ ಭಾಗದಲ್ಲಿ ನೋಡೋಣ. ಈ ಸ್ಟೋರಿ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.